By bowing down to the divine feet of Parampita Parameshwara, Lalitambika Mata, Varahi Mata, Rajashyamala Mata, Vigneshwara Swami, Kali Mata, all the Shambhala Masters, Siddha Masters, I invoke you, please come, please come, please come. So hello my dear soul family, ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ದೇವರ ನಾಮಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಹಾಗೆ ಯಾರಾದರೂ ಪರ್ಸ್ನಲ್ ರೀಡಿಂಗ್ ತೊಗೋಬೇಕು ಅಂದರೆ ಖಂಡಿತ ನನಗೆ ಮೆಸೇಜ್ ಮಾಡಿ. ಹಾಗೆ ಶುಕ್ರವಾರ ಮಾತೆ ಮಹಾಲಕ್ಷ್ಮಿ ಅವರ ಒಂದು ಮೆಡಿಟೇಷನ್ ಇದೆ ಹಾಗೂ ಕೆಲವೊಂದು ರಿಚುವಲ್ಸ್ನ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂಗೆ ಬ್ಲಾಕೇಜಸ್ನ ರಿಮೂವ್ ಮಾಡಲಿಕ್ಕೆ. ಸೊ ಅದಕ್ಕೊಂದು ಕೆಲವೊಂದು ಪ್ರಿಂಟೌಟ್ಸ್ ತೊಗೋಬೇಕಾಗಿರುತ್ತೆ, ಕೆಲವೊಂದು ಪ್ರಿಪ್ರೇಷನ್ ಇರುತ್ತೆ. ಹಾಗಾಗಿ ಯಾರ್ಯಾರೆಲ್ಲ ಈ ಫ್ರೀ ಮೆಡಿಟೇಷನ್ ಕ್ಲಾಸನ್ನು ಅಟೆಂಡ್ ಮಾಡಬೇಕು ಅಂತ ಅನಿಸುತ್ತೆ, ಝೂಮ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ WhatsApp channel link ಕೊಟ್ಟಿರ್ತೀನಿ, ಅದಕ್ಕೆ ಸೇರ್ಕೊಳ್ಳಿ. ಸೊ ಲಕ್ಷ್ಮೀ ಮಾತೆಯ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಬನ್ನಿ, ಇವತ್ತು ಏನು ಮೆಸೇಜು ನಿಮಗೆ ಬಂದಿದೆ ಅಂತ ಹೇಳಿ ನೋಡೋಣ. ಮೊದಲಿಗೆ ನಿಮ್ಮ ಜೀವನದಲ್ಲಿ ಯೂನಿವರ್ಸಿಂದ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ನೀವು ಏನೋ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅದು ನಿಮಗೆ ಸಾಧ್ಯ ಆಗ್ತಾ ಇದೆ. ಯೂನಿವರ್ಸಿಂದ ಆ ಒಂದು ವಿಶು ನಿಮಗೆ ಸ್ಯಾಂಕ್ಷನ್ ಆಗಿದೆ. ಸೊ ಈ ಎನರ್ಜಿನ ಕ್ಲೇಮ್ ಮಾಡಿ. ನೀವು ಕೆಲಸ ಆಗಿರಬಹುದು, ಆರೋಗ್ಯ ಆಗಿರಬಹುದು, ಹಣಕಾಸಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಹೆಚ್ಚು ಎನರ್ಜಿ ಬರ್ತಾ ಇದೆ. ಮತ್ತು ನಿಮ್ಮ ಆರ ತುಂಬ ಪಾಸಿಟಿವ್ ಆಗ್ತಾ ಇದೆ. ಯಾವುದೋ ಒಂದು ಹೆಲ್ಪು ನಿಮಗೆ ಯೂನಿವರ್ಸಿಂದ ಸಿಗ್ತಾ ಇದೆ. ಅದು ಯಾವುದಾದ್ರೂ ವ್ಯಕ್ತಿ ಕಡೆಯಿಂದ ಆಗಿರಬಹುದು, ಈ ಥರ ಯಾವುದಾದ್ರೂ ರೀಡಿಂಗಲ್ಲಿ ಆಗಿರ್ಬೋದು, ಅಥವಾ ಯಾವುದಾದ್ರೂ ಮಂತ್ರ ಆಗಿರ್ಬೋದು. ಈ ರೀತಿ ನೀವು ಏನು ನಿಮ್ಮ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರೆ ಅದಕ್ಕೆ ಅನುಕೂಲ ಆಗುವಂತಹ ಒಂದು ಗೈಡೆನ್ಸು ನಿಮಗೆ ಯೂನಿವರ್ಸಿಂದ ಸಿಗುತ್ತೆ. ಅದನ್ನು ರಿಸೀವ್ ಮಾಡ್ಕೊಳ್ಳಿ. ಅದನ್ನು ರಿಸೀವ್ ಮಾಡ್ಕೊಳ್ಳೋಕೆ ಓಪನ್ ಅಪ್ ಆಗಿ ಮತ್ತು ಆ ಒಂದು ಅಫರ್ಮೇಷನ್ನ ನೀವು ಯೂನಿವರ್ಸಿಗೆ ಕೊಡಿ. ನಾನು ರೆಡಿ ಇದ್ದೀನಿ ಏನು ಮ್ಯಾನಿಫೆಸ್ಟೇಷನ್ನು ಮಾಡೋದಕ್ಕೆ, ಗೈಡೆನ್ಸ್ನ ರಿಸೀವ್ ಮಾಡಲಿಕ್ಕೆ ಅಂತ. ಖಂಡಿತ ನಿಮಗೆ ಆ ಗೈಡೆನ್ಸು ರಿಸೀವ್ ಆಗತ್ತೆ. ನಿಮ್ಮ ಜೀವನದಲ್ಲಿ ಸಂಪೂರ್ಣ ಪಾಸಿಟಿವಿಟಿ ತುಂಬಿಕೊಂಡು ಒಂದು ಧನಾತ್ಮಕ ಒಂದು ಪಾಸಿಟಿವ್ ಬದಲಾವಣೆ ನಿಮಗೆ ನಿಮ್ಮ ಜೀವನದಲ್ಲಿ ಖಂಡಿತ ಇದೆ. ಕಾರ್ತಿಕ್ ಮಾಸ ಇದರಿಂದ ಶುರುವಾಗತ್ತೆ. ಸೊ ಹುಣ್ಣಿಮೆ ಜೊತೆ ಕನೆಕ್ಟ್ ಆಗಿ ಅಂತ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹುಣ್ಣಿಮೆ ದಿನ ಏನೇನೆಲ್ಲ ರಿಚುವಲ್ಸ್ ನಾನು ಹಿಂದೆ ಶೇರ್ ಮಾಡಿದ್ದೀನಿ, ನಿಮ್ಗೆ ಏನು ಗೊತ್ತು. ಅದಕ್ಕೆ ರಿಲೀಸಿಂಗ್ ರಿಚುವಲ್ ಮಾಡಿ ನಿಮ್ಮನ್ನು ನೀವು ಏನೇ ಬ್ಲೆಸ್ಸಿಂಗ್ಸು ಬರೋದಕ್ಕೆ ರೆಡಿ ಮಾಡ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಈ ಥರ ಹುಣ್ಣಿಮೆಲಿ ಏನೇನು ರಿಚುವಲ್ಸ್ ಮಾಡಬೇಕು ಅಂತ ಇದೇ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇದ್ದರೆ ನಿಮ್ಗೆ ಅದು ಗೊತ್ತಾಗಲ್ಲ. ಕಾಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಏನೇನು ಮಾಡಬಹುದು ಅಂತ ಹೇಳಿ ಆ ವಿಡಿಯೋ ಲಿಂಕನ್ನು ನಿಮಗೆ ಶೇರ್ ಮಾಡ್ತೀನಿ. ಸೊ ನೋಡಿ, ಅಗೇನ್ ಎರಡನೇ ಕಾರ್ಡು ಕೂಡ ಇಲ್ಲಿ ಡಿವೈನಿಂದ ನೋಡಿ ಇಲ್ಲಿ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ಮೊದಲನೇ ಕಾರ್ಡಲ್ಲೂ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ಇದು ರಿಲೇಟೆಡ್ ಟು ಮನಿ, ಇದು ಇಮೋಷನ್ಸ್. ನೀವೇನೋ ದೇವ್ರ ಹತ್ರ ತುಂಬ ಸ್ಟ್ರಾಂಗಾಗಿ ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ಅದು ಬರ್ತಾ ಇದೆ. ಆ ದುಃಖ ಬೇಡ. ಇನ್ನು 4 ವಾರ, 4 ದಿನ ಅಥವಾ 4 ತಿಂಗಳು ಈ ಥರ ತುಂಬ ಹತ್ತಿರದಲ್ಲೇ ನಿಮಗೆ ಯೂನಿವರ್ಸಿಂದ ಒಂದು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ಅದು ಕನ್ಫರ್ಮೇಷನ್ ನೋಡಿ, ಮೊದಲನೇ ಕಾರ್ಡು ಎರಡನೇ ಕಾರ್ಡಲ್ಲೂ ಎರಡರಲ್ಲೂ ಕೂಡ ಕನ್ಫರ್ಮೇಷನ್ ಇದೆ. ಸೊ ನೀವೇನು ಮ್ಯಾನಿಫೆಸ್ಟ್ ಮಾಡಿದ್ರಿ ಅಲ್ವಾ, ಅದನ್ನು ದೃಢವಾಗಿ ನಂಬಿ ನಿಮ್ಮಲ್ಲಿ ಅದನ್ನು ಮ್ಯಾನಿಫೆಸ್ಟ್ ಮಾಡುವಂತಹ ಒಂದು ಪಾಸಿಟಿವಿಟಿ ಇದೆ, ಎನರ್ಜಿ ಇದೆ, ಆ ಶಕ್ತಿ ನಿಮಗಿದೆ. ನಿಮ್ಮನ್ನು ನೀವು ನಂಬ್ತಾ ಇಲ್ಲ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ತುಂಬ ರಿಚುವಲ್ಸ್ ಮಾಡ್ತಾ ಇದ್ದೀರಾ, ಆದರೆ ಅದು ಬರೋದಕ್ಕೆ ರೆಡಿಯಾಗಿದ್ರೂ ಕೂಡ ಅದು ಆಗುತ್ತಾ, ನನ್ನಿಂದ ನನ್ನ ಜೀವನದಲ್ಲಿ ಇಷ್ಟು ಒಳ್ಳೆಯದಾಗುತ್ತಾ ಅನ್ನುವಂತಹ ಡೌಟು ನಿಮ್ಮನ್ನು ಆ ಮ್ಯಾನಿಫೆಸ್ಟೇಷನ್ ಆಗೋದಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಆ ದುಃಖದಿಂದ ಹೊರಗಡೆ ಬನ್ನಿ, ಖಂಡಿತ ನಿಮಗೆ ಸಾಧ್ಯ ಆಗತ್ತೆ. ನೀವು ತುಂಬ ಸಾಧನೆ ಮಾಡಿದ್ದೀರಾ, ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀರಾ, ನೀವೇನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅದನ್ನು ನಿಮ್ಮ ಜೀವನದಲ್ಲಿ ನೋಡೋ ಅಂತಹ ಒಂದು ಅದೃಷ್ಟ ಖಂಡಿತ ನಿಮಗಿದೆ. ಯಾಕೆ ನಾನು ದುರದೃಷ್ಟವಂತೆ ಅಥವಾ ದುರದೃಷ್ಟವಂತ, ನನಗೆ ಸಾಧ್ಯನಾ ಇದು ಅಂತ ಹೇಳಿ ನೀವೇ ನಿಮ್ಮ ಜೀವನವನ್ನು ಒಂದು ಬೇಡವಾದ ದಿಕ್ಕಿನಲ್ಲಿ ತೊಗೊಂಡು ಹೋಗ್ತಾ ಇದ್ದೀರಾ. ಬೇಡ, ಅದನ್ನು ರಿಲೀಸ್ ಮಾಡಿ ಏನು ಬರ್ತಾ ಇದೆ ಎಲ್ಲ ಬ್ಲೆಸ್ಸಿಂಗ್ಸು ಅದನ್ನು ಓಪನ್ ಅಪ್ ಆಗಿ ಅದರಿಂದ ಖಂಡಿತ ಮುಂದಕ್ಕೆ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಮ ಮುಂದೆ ದೇವ್ರು ಕೊಡ್ತಿದ್ದಾರೆ, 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 ಕೊಡ್ತಿದ್ದಾರೆ. ಆದರೆ ನಿಮಗೆ ಅದ್ರ ಬಗ್ಗೆ ಯಾವುದೂ ಗ್ರ್ಯಾಟಿಟ್ಯೂಡ್ ಇಲ್ಲ. ಅಂದರೆ ನಮ್ಮ ಜೀವನದಲ್ಲಿ ಇದಾಗಲೇ ಇದೆ, ಅದನ್ನು ನೀವು ಏನು ಅಬ್ಸರ್ವ್ ಮಾಡ್ತಾ ಇಲ್ಲ, ನೋಟಿಸ್ ಮಾಡ್ತಾ ಇಲ್ಲ. ಹಾಗಾಗಿ ದೇವರು ತಗೋ, ಇನ್ನೊಂದು ತಗೋ ಆಯಿತು ಅಂತ ಹೇಳಿ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ. ಅಲ್ಲೂ ಕೂಡ ನೋಡಿ, ಈ ವ್ಯಕ್ತಿ ಮುಖ ಸಪ್ಪೆಗೆ ಇಟ್ಕೊಂಡು ಕೂತಿದ್ದಾರೆ. ಸೊ ಬೇಡ, ಆ ರೀತಿ ಬೇಡ. ಏನು ಇಲ್ಲದೆ ಇದ್ದಾಗಲೂ ಕೂಡ ಅದು ನಮ್ಮ ಜೀವನದಲ್ಲಿ ಇದೆ ಅಂತ ನಾವು ಫೇಕ್ ಮಾಡಬೇಕು. ಒಂದು ಕೋಟ ಇದೆ, fake it until you make it ಅಂತ. ಅಂದರೆ ನಿಮ್ಮ ಜೀವನದಲ್ಲಿ ಅದು ಇಲ್ಲದೆ ಹೋದರೂ ಕೂಡ ಅದಿದೆ ಅನ್ನೋ ಥರ ನೀವು ಫೇಕಾಗಿ ಅಂದ್ಕೊಳ್ತಾ ಬಂದರೆ ಖಂಡಿತ ಅದು ಬರುತ್ತೆ.
ಒಂದು ಗಾದೆ ಇದೆ ಅಲ್ಲ, ಹಾಡ್ತಾ ಹಾಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ ಅಂತ. ಅದೇ ಥರ ನೀವಿಲ್ಲಿ ಯಾರೋ ಈ ಥರ ಕೊರ್ಗೋದೇ ಒಂದು ಚಟ ಆಗಿಬಿಟ್ಟಿದೆ. ಅದರಿಂದ ಹೊರಗಡೆ ಬರೋಕ್ಕೆ ನಿಮ್ಗೆ ಇಷ್ಟನೇ ಆಗ್ತಾ ಇಲ್ಲ. ಅದರಿಂದನೇ ನಿಮ್ಮ ಜೀವನದಲ್ಲಿ ಈ ಥರ ಎಲ್ಲ ನೆಗೆಟಿವ್ ಆಗಿ ನಡೀತಾ ಇದೆ. ನಮ್ಮ ಇನ್ನರ್ ವರ್ಲ್ಡ್ ಹೇಗಿರುತ್ತೆ, ನಮ್ಮ ಔಟರ್ ವರ್ಲ್ಡು ಅದೇ ಥರ ಇರುತ್ತೆ. ಅದು ನಮ್ಮ ಮನಸ್ಸಿನ ಪ್ರತಿಬಿಂಬ. ನಿಮ್ಮ ಜೀವನದಲ್ಲಿ ಯಾರೋ ಬರ್ತಾ ಇದ್ದಾರೆ, ಏನೋ ನೋವು ಮಾಡ್ತಾ ಇದ್ದಾರೆ, ಅಥವಾ ಏನೋ ನಿಮಗೆ ಅದು ಅವರಿಂದ ತೊಂದರೆ ಆಗ್ತಾ ಇದೆ ಅಂತಂದರೆ ಅದನ್ನು ಮೊದಲು ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸೃಷ್ಟಿ ಮಾಡಿರ್ತೀವಿ. ಅದೇನಾಗತ್ತೆ, ಮತ್ತೆ ವಾಪಸ್ ಬರುತ್ತೆ. ಅಥವಾ ಪಾಸ್ಟ್ ಲೈಫ್ ಕರ್ಮ, ಈ ಎರಡರಿಂದನೇ ನಮ್ಮ ಜೀವನದಲ್ಲಿ ಏನಾದರೂ ಆಗ್ತಾ ಇದೆ ಅಂದರೆ, ಸೊ ಅದನ್ನು ರಿಲೀಸ್ ಮಾಡೋದಕ್ಕೆ ಗಮನ ಕೊಡಿ. ನಿಮ್ಮ ಆರ ಸ್ಟ್ರಾಂಗಾಗಿ ಇಟ್ಕೊಳ್ಳಿ. ನಿಮ್ಮ ವೈಬ್ರೇಷನ್ ಲೋವರ್ ಆಗೋದಕ್ಕೆ ಬಿಡಬೇಡಿ. 3Dನಲ್ಲಿ ಇದು ಸಹಜ, ಇದೊಂದು ಎಕ್ಸಾಮ್ ಸೆಂಟರ್ ಇದ್ದಂಗೆ. ನಾವು ಬಂದಿರೋದೇ ಇಲ್ಲಿ ಅದನ್ನೆಲ್ಲ ಪಾಸ್ ಮಾಡ್ಕೊಂಡು ಹೋಗಲಿಕ್ಕೆ. ಅಲ್ಲಿ ಆಗ ಕೆಲವೊಂದು ಹತಾಶೆ, ನಿರಾಶೆ, ದುಃಖ, ನೋವು ಸಹಜ. ಆದರೆ ಅದರಿಂದ ಮೇಲೆ ಬಂದು ನಿಂತಾಗ ಮಾತ್ರ ಅದನ್ನು ನಾವು ಬಿಟ್ಟು ಒಂದು ಮೇಲಿನ ಹಂತಕ್ಕೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ನಾವು ಅದರಲ್ಲೇ ಇದ್ದರೆ ಖಂಡಿತ ನಾವು ಇನ್ನೆಷ್ಟೇ ಜನ್ಮ ತೊಗೊಂಡು ಬಂದರೂ ಕೂಡ ಅದನ್ನು ನಾವು ರಿಲೀಸ್ ಮಾಡದೆ ನಮಗೆ ಬೇರೆ ಆಪ್ಷನ್ನೇ ಇಲ್ಲ. ಹಾಗಾಗಿ ನಿಮ್ಮ ಮುಂದೆ ಏನೇ ಪರಿಸ್ಥಿತಿಗಳು ಬಂದರೂ ಕೂಡ ಅದನ್ನು ಫೇಸ್ ಮಾಡಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅದರಿಂದ ಏನು ಪಾಠ ಕಲ್ತಿದ್ದೀರಾ ಅದನ್ನು ಯೂನಿವರ್ಸ್ಗೆ ಹೇಳಿ, ನಾನು ಕಲಿಬೇಕಾದಂತಹ ಪಾಠ ನಾನು ಇದರಿಂದ ಕಲ್ತಿದ್ದೀನಿ, ಸಾಕು, ನನಗೆ ಇದರ ಅವಶ್ಯಕತೆ ಇಲ್ಲ, ದಯವಿಟ್ಟು ಇನ್ನು ಮುಂದೆ ಈ ಪ್ಯಾಟ್ರನನ್ನು ನನ್ನ ಜೀವನದಲ್ಲಿ ತರಬೇಡಿ ಅನ್ನೋ ಅಫರ್ಮೇಷನ್ನ ಕೊಡ್ತಾ ಹೋಗಿ. ಆಗ ಆ ಪ್ಯಾಟ್ರನು ಮತ್ತೆ ಬರಲ್ಲ. ನಾವು ಯಾವಾಗ ಅದರಿಂದ ಬರೋಂತಹ ಪಾಠ ಕಲಿಯಲ್ಲ, ಆಗ ಮಾತ್ರ ಅದು ಪದೇ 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 ಬೇರೆ ಬೇರೆ ನಾವು ವ್ಯಕ್ತಿ, ಊರು, ಮನೆ, ಸ್ಥಳ ಎಷ್ಟೇ ಬದಲಾಯಿಸಿದ್ರೂ ಕೂಡ ಆ ಥರ ಸಿಚುಯೇಷನ್ಸು ನಮ್ಮ ಜೀವನದಲ್ಲಿ ಆಗ್ತಾನೆ ಇರುತ್ತೆ. ಸೊ ಯಾರಿಗೆ ಈ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ, ತುಂಬ ಸ್ಟ್ರಾಂಗಾಗಿ ಈ ಮೆಸೇಜು ಇವತ್ತು ನನಗೆ ಫೀಲ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಎನರ್ಜಿನ ಈ ಥರ ವೇಸ್ಟ್ ಮಾಡಬೇಡಿ. ಸೊ ಅದು ತುಂಬ ಪ್ರೀಶಿಯಸ್ಸು, ತುಂಬ ಅಮೂಲ್ಯವಾದದ್ದು. ಸೊ ನಮ್ಗೆ ಏನು ನೋಡಿ ಇಲ್ಲಿ ನನಗಿಲ್ಲಿ ಹೇಗೆ ಅನ್ನಿಸ್ತಾ ಇದೆ ಅಂದರೆ, ದೇವರು ಅಯ್ಯೋ ತಗೊಳಪ್ಪ ಅಂತ ಹೇಳಿ ನಿಮಗೆ ಬಲವಂತ ಮಾಡ್ತಿರೋ ಥರ ನನಗಿಲ್ಲಿ ಅನ್ನಿಸ್ತಾ ಇದೆ. ಬಟ್ ನೀವು ಅದೇ ಥರ ದೇವರನ್ನು ಬ್ಲೇಮ್ ಮಾಡಿಕೊಂಡು, ಪರಿಸ್ಥಿತಿನ ಬ್ಲೇಮ್ ಮಾಡಿಕೊಂಡು, ಮನುಷ್ಯನ ಬ್ಲೇಮ್ ಮಾಡಿಕೊಂಡು ಅದೇ ಪರಿಸ್ಥಿತಿನಲ್ಲೇ ಇದ್ದೀರ. ಬೇಡ, ಅದನ್ನು ಬಿಟ್ಟು ಅದನ್ನು ನೋಡಿ, ಆ ಕಡೆ ತಿರುಗಿ ಒಂದು ಸ್ವಲ್ಪ ಕತ್ತೆತ್ತು ನೋಡಿ, ಆಗ ನಿಮಗೆ ಅದು ಕಾಣಿಸುತ್ತೆ. ಬಟ್ ನೀವೇನು ಮಾಡ್ತಾಯಿದ್ದೀರಾ, ನಿಮ್ಮ ಮುಂದೆ ಇರೋ ಇವುಗಳನ್ನ ನೋಡಿಕೊಂಡು ಯೋಚನೆ ಮಾಡಿಕೊಂಡು ಇದನ್ನು ನೋಡ್ತಾನೆ ಇಲ್ಲ. ಸೊ ಡಿಯರ್ ಸೋಲ್ ಫ್ಯಾಮಿಲಿ, ನೀವೆಲ್ಲ ನನ್ನ ಸೋಲ್ ಫ್ಯಾಮಿಲಿ. ಸೊ ಈ ರೀತಿ ಬಂದಿರೋ ಅಂತಹ ಬ್ಲೆಸ್ಸಿಂಗ್ಸನ್ನು ನೀವು ದೂರ ಮಾಡ್ಕೊಳ್ಳೋದು ನನಗೆ ಖಂಡಿತ ಇಷ್ಟ ಆಗಲ್ಲ, ಬೇಸರ ಅನಿಸುತ್ತೆ. ಸೊ ಬೇಡ, ಅದರಿಂದ ಹೊರಗಡೆ ಬನ್ನಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಆ ಬ್ಲೆಸ್ಸಿಂಗ್ಸನ್ನು ತೊಗೊಂಡ್ರೆ ನೀವು ಕಿಂಗ್ ಆಫ್ ಕಪ್ಸ್.
ನೀವೇ ನಿಮ್ಮ ಜೀವನದ ಅಧಿಪತಿ. ನೋಡಿ, ನಿಮ್ಮ ಏನಿಷ್ಟು ದಿನ ಬೇರೆಯವ್ರಿಗೆ ಮಣೆ ಹಾಕೋದು, ಅವ್ರು ಹೇಳ್ದಂಗೆ ಕೇಳೋದು, ಅವ್ರು ಅವಮಾನ ಮಾಡಿದ್ರೆ ಅವಮಾನ ಮಾಡಿಸ್ಕೊಳ್ಳೋದು, ಬೈದರೆ ಬೈಸ್ಕೊಳ್ಳೋದು, ಅವ್ರು ನಿಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ರೂ ಕೂಡ ಹೋಗಿ ಗೋಗರಿಯೋದು, ಈ ಥರ ಒಂದು ಎನರ್ಜಿ ನಿಮಗೆ ಇಲ್ಲಿ ಆ ಒಂದು ಪ್ಯಾಟ್ರನ್ನಿಂದ ಹೊರಗಡೆ ತರಲಿಕ್ಕೆ ಯೂನಿವರ್ಸ್ ಟ್ರೈ ಮಾಡ್ತಾ ಇದೆ. ಬಟ್ ನೀವಿಲ್ಲಿ ಬರ್ತಾ ಇಲ್ಲ. ನೀವೇನಾದರೂ ಆ ಒಂದು ಬ್ಲೆಸ್ಸಿಂಗ್ಸು, ಗೈಡೆನ್ಸನ್ನು ಫಾಲೋ ಮಾಡಿದ್ರೆ ನೀವು ನೋಡಿ ಕಿಂಗ್ ಆಫ್ ಕಪ್ಸ್ ಎನರ್ಜಿಗೆ ಖಂಡಿತ ಬರ್ತಾ ಇದ್ದೀರ. ನಿಮ್ಮ ಜೀವನದಲ್ಲಿ ಎಮೋಷನ್ಸ್ನ ನೀವು ಬ್ಯಾಲೆನ್ಸ್ ಮಾಡ್ತೀರಾ. ಅದನ್ನು ಬೇರೆ ಯಾರಿಗೋಸ್ಕರನೋ ಹಾಳು ಮಾಡ್ಕೊಳ್ಳಲ್ಲ, ವೇಸ್ಟ್ ಮಾಡೋದಿಲ್ಲ. ಸೆಲ್ಫ್ ಲವ್ ಬರುತ್ತೆ. ಸೆಲ್ಫ್ ಲವ್ ಬಂದಾಗ ಆಟೋಮೆಟಿಕ್ಕಾಗಿ ನಿಮ್ಮ ಎನರ್ಜಿ ಹೈ ಆಗತ್ತೆ. ಆಗ ಏನಾಗುತ್ತೆ, ಅವರೇ ನಿಮ್ಮನ್ನು ಹುಡ್ಕೊಂಬರ್ತಾರೆ, ಅವ್ರು ನಿಮ್ಮನ್ನು ಮಿಸ್ ಮಾಡ್ತಾರೆ. ಸೊ ಈಗ ನೀವು ಅವ್ರಿಗೆ ತುಂಬ ಎನರ್ಜಿ ಕೊಡ್ತಾ ಇದ್ದೀರಾ. ಆಗ ಏನಾಗುತ್ತೆ, ಹೆಂಗೂ ಇರ್ತಾರೆ ಇವರು, ನಮ್ಮನ್ನಂತೂ ಬಿಟ್ಟು ಹೋಗಲ್ಲ ಅಲ್ವಾ, ಇರಲಿ ಬಿಡು ಅಂತ ಅನ್ನೋ ಥರ ಕೇರ್ಲೆಸ್ ಆಗಿ ನಿಮ್ಮನ್ನು ನೋಡ್ತಿದ್ದಾರೆ. ಹಾಗಾಗಿ ಏನು ಗೈಡೆನ್ಸ್ ಬರ್ತಾ ಇದೆ ನಿಮಗೆ, ಇಂಟ್ಯೂಷನ್ ಹೇಳ್ತಾ ಇದೆ ಅಥವಾ ಈ ವಿಡಿಯೋಸಲ್ಲೆಲ್ಲ ಗೊತ್ತಾಗ್ತಾ ಇದೆ, ಅದನ್ನು ರಿಸೀವ್ ಮಾಡ್ಕೊಳ್ಳಿ, ಪಾಠ ಅಂತ ಕಲ್ತ್ಕೊಳ್ಳಿ, ಕಿಂಗ್ ಎನರ್ಜಿಗೆ ಬನ್ನಿ. ಆಗ ನೀವು ನಿಮ್ಮ ಜೀವನದಲ್ಲಿ ನಮ್ಗೆ ಇವ್ರು ಯಾರು ಬೇಕು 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 ಅಂತ ಹಿಡಿದಿಟ್ಕೊಂಡು ಕೂತಿದ್ದೀರಲ್ಲ, ಅದನ್ನು ಒಂದು ಸ್ವಲ್ಪ ಸಡ್ಲ ಮಾಡಿ ನೋಡಿ. ಖಂಡಿತ ಅವರೇ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ. ಆದರೆ ನೀವು ಅದಕ್ಕೆ ಮುಂಚೆ ಈ ಪಾಠ ಕಲಿಬೇಕು. ಸೊ ನಿಮ್ಮ ಜೀವನದಲ್ಲಿ ಈ ಪ್ಯಾಟರ್ನ್ ಬಂದಿರೋದೇ ಅದಕ್ಕೋಸ್ಕರ. ಸೊ ರೀಡಿಂಗಲ್ಲೆಲ್ಲ 20 ವರ್ಷ, 25 ವರ್ಷ ಈ ಥರ ಫ್ಯಾಮಿಲಿ ರಿಲೇಷನ್ಶಿಪ್ಪಲ್ಲಿ ಇನ್ನೂ ಪ್ರೀತಿ ಇಲ್ಲದೆ ಅಥವಾ ಗೋಗರ್ಕೊಂಡು ಈ ಥರ ರೀಡಿಂಗೆಲ್ಲ ಅದೆಲ್ಲ ಕೇಳಿದಾಗ ತುಂಬ ಬೇಸರ ಆಗುತ್ತೆ. ಇದೆಲ್ಲ ಆಗ್ತಾ ಇರೋದು ಏನಕ್ಕಂದರೆ ನಿಮ್ಮಲ್ಲಿ ಸೆಲ್ಫ್ ಲವ್ ಇಲ್ಲ, ಹೈಯರ್ ವೈಬ್ರೇಷನ್ ಇಲ್ಲ. ನೀವು ಎಷ್ಟೇ ಚೆನ್ನಾಗಿದ್ದರೂ ಕೂಡ ನಿಮ್ಮ ವೈಬ್ರೇಷನ್ನು ಲೋ ಆದರೆ ಅಲ್ಲಿ ನಿಮಗೆ ವ್ಯಾಲ್ಯೂ ಇರೋದಿಲ್ಲ ಬೇರೆ ನೀವು ಯಾರು ಇಷ್ಟಪಡ್ತೀರಾ ಅಥವಾ ನೀವು ಇರೋ ಅಂತಹ ಸ್ಥಳದಲ್ಲಿ. ಸೊ ಅದಕ್ಕೋಸ್ಕರ ನಿಮ್ಮ ಎನರ್ಜಿನ ಹೈ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡಿ, ಚಕ್ರ ಮೆಡಿಟೇಷನ್ ಮಾಡಿ, ನಿಮ್ಮ ಆರ ಕ್ಲೆನ್ಸ್ ಮಾಡ್ಕೊಳ್ಳಿ, ಆರ ಪ್ರೊಟೆಕ್ಷನ್ ಹಾಕ್ಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಸಣ್ಣ ಸಣ್ಣ ಕೆಲಸಗಳಿದೆ. ಪ್ರತಿ ವಿಡಿಯೋದಲ್ಲೂ ನಾನು ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಸೊ ಪ್ಲೀಸ್ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಿಮಗೆ ರಾಜ ನೋಡಿ ಇಲ್ಲಿ ಕಿಂಗು, ಕ್ವೀನ್ ಆಫ್ ಪೆಂಟಕಲ್ಸ್, ಇದಕ್ಕೆ ಬರೋ ಅಂತಹ ಅವಕಾಶಗಳು ಕೂಡ ನಿಮಗೆ ಇದೆ. ಯಾಕೆ ಅದೇ ಥರ ಯೋಚನೆ ಮಾಡ್ತಾ ಕೂತ್ಕೋತೀರ? ಆ ಬ್ಲೆಸ್ಸಿಂಗ್ಸನ್ನು ದಯವಿಟ್ಟು ರಿಸೀವ್ ಮಾಡಿ. ನೀವು ಬೇರೆಯವ್ರನ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದೀರಾ, ಲವ್ ಮಾಡ್ತಾ ಇದ್ದೀರಾ, ಅವ್ರಿಗೇನು ತಲುಪಿಸ್ಬೇಕು ನಿಮ್ಮ ಕರ್ತವ್ಯ ಏನಿದೆ ಆದರೆ ಮಾಡ್ತಾ ಇದ್ದೀರಾ. ಆದರೆ ನಿಮ್ಮಲ್ಲಿ ಆ ಸೆಲ್ಫ್ ಲವ್ ಕಾಣಿಸ್ತಾ ಇಲ್ಲ. ಈ ಥರ ಕ್ವೀನ್ ಎನರ್ಜಿಗೆ ಬರಬೇಕು ಅಂತ ಅಂದರೆ ನೀವು ಏನು ಮಾಡಬೇಕು? ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು.
ಓಕೆ, ಆ ಬ್ಲೆಸ್ಸಿಂಗ್ಸನ್ನು ಅಬ್ಸರ್ವ್ ಮಾಡಿ, ರಿಸೀವ್ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿ ಫೀಲ್ ಮಾಡಿ. ಬೇರೆಯವ್ರಿಗೆ ಹೇಗೆ ನಿಮ್ಮ ಟೈಮು, ಪ್ರೀತಿ, ಕೇರು ಎಲ್ಲ ಕೊಡ್ತಾ ಇದ್ದೀರ, ಅದೇ ಥರ ನಿಮಗೂ ಕೂಡ ನೀವು ಅದನ್ನು ಕೊಟ್ಕೊಳ್ಳಿ. ಇದರಿಂದ ಏನು ನೀವು ನಿಮ್ಮ ಜೀವನದಲ್ಲಿ ಕೊರತೆ ಅನ್ನಿಸ್ತಾ ಇದೆ, ನಿಮ್ಗೇನು ಬೇಕು, ಏನು ಬೆಲೆ ಸಿಗಬೇಕು, ಏನು ಗೌರವ ಸಿಗಬೇಕು, ಪ್ರೀತಿ ಸಿಗಬೇಕು, ಅದು ಸಿಗ್ತಿಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಕೊರತೆ ಇದೆ ಅಲ್ವಾ, ಅದೆಲ್ಲ ಫಿಲ್ ಆಗತ್ತೆ. ಸೊ ನಿಮ್ಮ ಜೀವನದಲ್ಲಿ ಹಣಕ್ಕೆ ಸಂಬಂಧಪಟ್ಟಂಗೆ ಸೊ ಇಲ್ಲಿ ಎರಡು ಕಾರ್ಡು ಬಂದಿದೆ ಬ್ಲೆಸ್ಸಿಂಗ್ಸು. ಸೊ ಇಲ್ಲೂ ಪೆಂಟಕಲ್ಲು. ಸೊ ಯೂನಿವರ್ಸ್ ನಿಮ್ಮನ್ನು ಹಣಕ್ಕೆ ಅಧಿಪತಿ ಮಾಡೋದಕ್ಕೆ ರೆಡಿ ಇದ್ದಾರೆ. ಇಲ್ಲಿ ಬ್ಲೆಸ್ಸಿಂಗ್ಸ್ ಕೂಡ ಬರ್ತಾ ಇದೆ. ಈಗ ನೋಡಿ, ಯೂನಿವರ್ಸಿಂದ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ, ಅದು ನಿಮ್ಮ ಕೈಯಲ್ಲಿದೆ. ಸೊ ಎರಡು ಇದ್ರ ಮೂಮೆಂಟ್ಸ್ ನೋಡಿದ್ರೆ ಈ ಥರ ಇದೆ. ಸೊ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಹಣಕ್ಕೆ ಸಂಬಂಧಪಟ್ಟಂಗೆ ನೀವೇನಾದರೂ ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂತನೋ, ಹಣವನ್ನು ಕೂಡಿಡಬೇಕು, ಬರ್ತಾ ಇರೋ ಹಣ ಕೂಡಿಡ್ತಾ ಇಲ್ಲ, ಸುಮ್ಮನೆ ಖರ್ಚಾಗ್ಬಿಡ್ತಾ ಇದೆ, ಈ ಥರ ಒಂದು ಎನರ್ಜಿ ಇದ್ದರೆ ಇಲ್ಲ, ಇನ್ನು ಅದು ಹಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಎನರ್ಜಿ ಶಿಫ್ಟ್ ಆಗ್ತಾ ಇದೆ, ಪಾಸಿಟಿವ್ ಆಗಿ ಶಿಫ್ಟ್ ಆಗ್ತಾ ಇದೆ. ಯೂನಿವರ್ಸ್ ಯಾವುದೋ ಒಂದು ಸೈಡ್ ಹಸಲ್, ನೀವು ಆಲ್ರೆಡಿ ಕೆಲಸ ಮಾಡ್ತಾಯಿದ್ರೆ ಇನ್ನೊಂದು ಬಿಸ್ನೆಸ್ಸನ್ನು ನೀವು ಶುರು ಮಾಡಬಹುದು, ಅಥವಾ ಏನು ಸ್ಪಿರಿಚುವಲಿ ಟೀಚರಾಗಿ ನೀವು ಯಾವುದಾದ್ರೂ ಕೋರ್ಸನ್ನು ಶುರು ಮಾಡಬಹುದು. ಈ ಥರ ಯಾವುದಾದ್ರೂ ಸರಿ ಒಂದು ಅದು ಸಂಪಾದನೆ ಸ್ವಲ್ಪ ಅಂತ ಅನಿಸಿದ್ರು ಕೂಡ ನಿಮಗೆ ಜೀವನದಲ್ಲಿ ನೀವು ಸಂಪಾದನೆ ಮಾಡೋದಕ್ಕೆ ಶುರು ಮಾಡ್ತೀರ. ಇದು ನಿಮ್ಮ ಜೀವನದಲ್ಲಿ ಸ್ಟೆಬಿಲಿಟಿಯನ್ನು ತಂದುಕೊಡುತ್ತೆ, ಆತ್ಮಸ್ಥೈರ್ಯ ತುಂಬುತ್ತೆ, ಕಾನ್ಫಿಡೆನ್ಸ್ ಕೊಡುತ್ತೆ, ಬೇರೆಯವ್ರ ಮುಂದೆ ನೀವು ನಿಲ್ಲೋದಕ್ಕೆ ಒಂದು ಧೈರ್ಯವನ್ನು ತಂದುಕೊಡುತ್ತೆ. ಲಕ್ಷ್ಮೀ ತಾಯಿ ಯಾವಾಗ ಇರ್ತಾರೆ, ಅದು ಕೇವಲ ಹಣ ಅಂತಲ್ಲ, ಸಕಲ ಐಶ್ವರ್ಯ, ಸಂಪತ್ತು, ಅಭಿವೃದ್ಧಿ ಎಲ್ಲ ನಮ್ಮ ಜೀವನದಲ್ಲಿ ಬರುತ್ತೆ. ಸೊ ಈ ಕಾರ್ತಿಕ್ ಮಾಸದಲ್ಲಿ ನಿಮಗೆ ಲಕ್ಷ್ಮೀ ತಾಯಿ ಎನರ್ಜಿ ತುಂಬ ಹೈ ಇದೆ. ಸೊ ಕ್ಲಾಸಿಗೆ ಇಲ್ಲಿ ಜಾಯಿನ್ ಆಗಿ ಈ ಕಾರ್ತಿಕ್ ಮಾಸದಲ್ಲಿ ಹೇಗೆ ನೀವು ತಾಯಿಯನ್ನು ಒಲಿಸ್ಕೋಬೋದು, ಯಾವ ಥರ ಪೂಜೆ ಮಾಡಬೇಕು, ಅಬಂಡೆನ್ಸ್ ಕೋಡು, ಯಂತ್ರ, ಈ ಥರದ್ದೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ಖಂಡಿತ ಅದನ್ನು ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ಅನುಸರಿಸ್ಕೊಂಡು ಆ ತಾಯಿಯ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನದಲ್ಲಿ ಹಣಕ್ಕೆ ಸಂಬಂಧಪಟ್ಟಂಗೆ ಪಾಸಿಟಿವ್ ಆಗಿ ಬದಲಾವಣೆ ಶುರುವಾಗ್ತಾ ಇದೆ. ನೀವು ಸಂಪಾದನೆ ಮಾಡಬಲ್ರಿ. ಈಗಾಗಲೇ ಸಂಪಾದನೆ ಮಾಡ್ತಾ ಇದ್ದೀವಿ, ಸಾಕಾಗ್ತಾ ಇಲ್ಲ ಅಂತಂದರೆ ನಿಮಗೆ ಜಾಬ್, ಈಗಿರೋ ಜಾಬ್ ಚೆನ್ನಾಗಿಲ್ಲ ಅಥವಾ ಸ್ಯಾಲ್ರಿ ಬರ್ತಾ ಇಲ್ಲ ಅಥವಾ ಕೆಲಸ ಇಲ್ಲ ಅಂದರೆ ನಿಮಗೆ ಕೆಲಸ ಸಿಗತ್ತೆ. ಕೆಲಸಕ್ಕೆ ಹೋಗ್ತಾ ಇದ್ದರೆ ನಿಮ್ಮ ಸ್ಯಾಲ್ರಿ ಹೈಕ್ ಆಗತ್ತೆ. ನೀವು ನಿಮ್ಮ ಕೆಲಸವನ್ನು ಗುರುತಿಸಿದಂತಹ ನಿಮ್ಮ ಏನು ಆಫೀಸ್ ಹೆಡ್ ಇರ್ತಾರಲ್ಲ, ಅವರು ತುಂಬ ಖುಷಿಯಿಂದ ನಿಮ್ಮ ಸ್ಯಾಲ್ರಿಯನ್ನು ಹೈಕ್ ಮಾಡೋದು ನನಗಿಲ್ಲಿ ಸೆನ್ಸ್ ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ. ಸೊ ಕೆಲಸನೇ ಇಲ್ಲ ಅಂತಂದರೆ ಖಂಡಿತ ನಿಮ್ಗೆ ಒಳ್ಳೆ ಕಡೆ ಕೆಲಸ ಆಲ್ರೆಡಿ ಪ್ರಿಪೇರ್ ಆಗ್ತಾ ಇದೆ. ಅಲ್ಲಿಗೆ ನೀವು ಖಂಡಿತ ಹೋಗಿ ತಲುಪ್ತೀರ, ನಂಬಿಕೆ ಇರಬೇಕಷ್ಟೆ. 5Dನಲ್ಲಿ ಆಲ್ರೆಡಿ ಅದು ಆಗಿದೆ. 3 ಡೈಮೆನ್ಷನಿಗೆ ಬರೋದಕ್ಕೆ ಸ್ವಲ್ಪ ಸಮಯ ಸಿಗುತ್ತೆ. ಅದಕ್ಕೆ ನೀವೇನು ರಿಲೀಸ್ ಮಾಡಬೇಕು ನಿಮ್ಮ ಬ್ಲಾಕೇಜಸ್ನ, ಅದನ್ನು ಖಂಡಿತ ರಿಲೀಸ್ ಮಾಡಿ ಅದು ಬರಲಿಕ್ಕೆ ರೆಡಿಯಾಗಿರಿ. ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ನನ್ನ ಜೀವನದಲ್ಲಿ ಕೆಲಸಕ್ಕೆ ಹಣಕ್ಕೆ ಸಂಬಂಧಪಟ್ಟಂಗೆ ಏನೇ ವಿಘ್ನಗಳಿದೆ ಅದನ್ನೆಲ್ಲ ನಿವಾರಣೆ ಮಾಡಿ ಲಕ್ಷ್ಮೀ ತಾಯಿ, ಲಕ್ಷ್ಮೀ ತತ್ವ ನನ್ನ ಜೀವನದಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಆಶೀರ್ವಾದ ಮಾಡಿ ಅಂತ ಪ್ರತಿನಿತ್ಯ ಪೂಜೆ ಮಾಡೋದಕ್ಕಿಂತ ಮುಂಚೆ ಕೇಳ್ಕೊಳ್ಳಿ. ಖಂಡಿತ ಒಳ್ಳೆಯದಾಗತ್ತೆ. ಅದು ಇಲ್ಲಿ ಕಾರ್ಡಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಈ ತಕ್ಷಣಕ್ಕೆ ಆ ಎನರ್ಜಿ ಇಲ್ಲ ಅಂದರೂ ಕೂಡ ಸೊ ಖಂಡಿತ ಇದು ಇಲ್ಲ ಅಂತ ಅಂದ್ಕೋಬೇಡಿ. ಯಾಕಂದರೆ ಅದೇ ಮೆಸೇಜು ಯೂನಿವರ್ಸ್ಗೆ ಹೋಗುತ್ತೆ. ಆಗ ಏನಾಗುತ್ತೆ, ಅದು ಬರೋದು ಸ್ಟಕ್ ಆಗುತ್ತೆ. ಖಂಡಿತ ನೀವು ಈ ಥರ ಪಾಸಿಟಿವ್ ಆಗಿ ವಿಡಿಯೋಸ್ ಬಂದಾಗ ಇದೊಂದು ಮ್ಯಾನಿಫೆಸ್ಟೇಷನ್ಗೆ ನಿಮಗೆ ಒಂದು ದಾರಿ ಅಂತಲೇ ಹೇಳಬಹುದು. ಈ ಥರ ಬಂದಾಗ ಅಯ್ಯೋ ಇದು ನನಗೆಲ್ಲ ಎಲ್ಲ ಆಗುತ್ತೆ ಅಂತ ನೀವು ಅಂದ್ಕೊಂಡ್ರೆ ನೀವೇ ಅದನ್ನು ಬ್ಲಾಕ್ ಮಾಡ್ತಾ ಇದ್ದೀರಾ. ಸೊ ಆ ಥರ ಪರಿಸ್ಥಿತಿ ಇಲ್ಲ ಅಂದರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಯಾರೋ ಗೊತ್ತು ಮುಂದೆ ನಿಮ್ಗೆ ಆ ಥರ ಆಗಬಹುದು, ಮುಂದೆ ಏನಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ. ಹಾಗಾಗಿ ಇದು ನಿಮಗೆ ಯೂನಿವರ್ಸಿಂದ ಬಂದಿರುವಂತಹ ಗೈಡೆನ್ಸ್ ಇರ್ಬೋದು, ಮೆಸೇಜ್ ಇರ್ಬೋದು, ಈ ಥರ ಮುಂದಕ್ಕೆ ನಿಮ್ಗೆ ಆಗುತ್ತೆ ಅನ್ನೋವಂಥ ಸೂಚನೆ ಇರಬಹುದು. ನೀವು ಮನಸ್ಸಲ್ಲಿ ಇದನ್ನು ಕೇಳಿದ ತಕ್ಷಣ ಅಯ್ಯೋ ನನಗೆಲ್ಲ ಆಗುತ್ತೆ ಅನ್ನೋ ವೈಬ್ರೇಷನ್ನ ನೀವು ಯೂನಿವರ್ಸ್ಗೆ ಕೊಟ್ಟರೆ ಅದು ಬರೋದು ಸ್ಟಕ್ ಆಗಿಬಿಡುತ್ತೆ. ಸೊ ಅದು ನಿಮ್ಮ ಜೀವನದಲ್ಲಿ ಇದಿಲ್ಲದೆ ಹೋದರೂ ಕೂಡ ಏನು ಪಾಸಿಟಿವಿಟಿ ಹೇಳ್ತಾ ಇದ್ದೀವಿ, ಅದಿಲ್ಲದೆ ಹೋದರೂ ಕೂಡ ನೀವು ಹೌದು ಇದು ನನಗಾಗತ್ತೆ ಅಂತ ಅಂದ್ಕೊಂಡ್ರೆ ನೀವು ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀರಾ ಅಂತ ಯೂನಿವರ್ಸ್ಗೆ ಮೆಸೇಜ್ ಹೋಗುತ್ತೆ, ಖಂಡಿತ ಒಳ್ಳೇದಾಗತ್ತೆ. ಸೊ ಇದು ಟ್ಯಾರೋ ರೀಡಿಂಗ್ ಅನ್ನೋದು ಒಂದು ಮ್ಯಾನಿಫೆಸ್ಟೇಷನ್ ಮೆಥಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಕೂಡ ಅಯ್ಯೋ ನನಗೆಲ್ಲ ಆಗುತ್ತೆ ಅಂತ ಈ ಥರ ನೆಗೆಟಿವ್ ಖಂಡಿತ ಥಿಂಕ್ ಮಾಡಬೇಡಿ. ಈಗ ಇಲ್ಲ ಅಂದರೆ ಮುಂದೆ ಅದು ಖಂಡಿತ ನಿಮ್ಮ ಜೀವನದಲ್ಲಿ ಆಗುತ್ತೆ. ಸೊ ಅದರ ಒಂದು ಮುನ್ಸೂಚನೆ ಅಥವಾ ಅದೊಂದು ಸೂಚನೆಯನ್ನು ಯೂನಿವರ್ಸ್ ನಿಮಗೆ ಕೊಡ್ತಾ ಇದೆ. ಆಗ ಅದನ್ನು ದಯವಿಟ್ಟು ನೆಗೆಟಿವ್ ಆಗಿ ಏನು ಅಫರ್ಮ್ ಮಾಡಬೇಡಿ. ಸೊ ನಿಮ್ಮ ಲೈಫಲ್ಲಿ ಸೆಲೆಬ್ರೇಷನ್ ಬರ್ತಾ ಇದೆ. ನಿಮ್ಮ ಲವ್ ಲೈಫಲ್ಲಿ ಯಾರಾದರೂ ಥರ್ಡ್ ಪಾರ್ಟಿ ಇದ್ದರೆ ಅಥವಾ ಅವರಿಂದ ನಿಮಗೆ ತೊಂದರೆ ಆಗ್ತಾ ಇದೆ, ಅದು ಥರ್ಡ್ ಪಾರ್ಟಿ ಅಂತ ಅಂದ ತಕ್ಷಣ ಬೇರೆ ಅನೈತಿಕ ಸಂಬಂಧ ಅಂತಲೇ ಏನಿಲ್ಲ. ಥರ್ಡ್ ಪಾರ್ಟಿ ಅಂದರೆ ಅದು ನಿಮ್ಮ ಅತ್ತೆ, ಮಾವ, ನಾದಿನಿ, ಅಥವಾ ನಿಮ್ಮ ಅಪ್ಪ ಅಮ್ಮ, ಈ ಥರ ಯಾರ್ದೋ ಯಾರಿಂದನೋ ನಿಮ್ಮ ಜೀವನದಲ್ಲಿ ತೊಂದರೆ ಆಗ್ತಾಯಿದ್ರೆ ಅವರನ್ನು ಯೂನಿವರ್ಸ್ ನಿಮ್ಮ ಜೀವನದಿಂದ ದೂರ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಲೈಫ್ ತುಂಬ ಚೆನ್ನಾಗಿ ಆಗ್ತಾಯಿದೆ. ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತೀರ. ಏನು ನಿಮ್ಮಲ್ಲಿರೋ ಕುಂದುಕೊರತೆಗಳನ್ನು ಅವ್ರು ಅಕ್ಸೆಪ್ಟ್ ಮಾಡ್ಕೋತಾರೆ, ಹಾಗೆ ಅವರದನ್ನು ನೀವು ಕೂಡ ಇಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡು ನಿಮ್ಮ ಉಳಿದ ಜೀವನವನ್ನು ತುಂಬ ಸುಂದರವಾಗಿ ನಿಮ್ಮ ಫ್ಯಾಮಿಲಿ ಜೊತೆ ಕಳೆಯೋದಿಲ್ಲಿ ಸೆನ್ಸ್ ಆಗ್ತಾಯಿದೆ. ಹಾಗೆ ಸೆಲೆಬ್ರೇಷನ್ ಬರ್ತಾಯಿದೆ. ಯಾರಾದರೂ ಮನೆ ಕಟ್ಟಿಸ್ಬೇಕು ಅಂತ ಇದ್ದರೆ ಅದಕ್ಕೆ ಪಾಸಿಟಿವಿಟಿ ನೀವು ಅದು ಸಂದರ್ಭ ಒದಗಿ ಬಂದು ಮನೆ ಕಟ್ಟೋದು ಅಥವಾ ತಗೊಳ್ಳೋದು ದಿಢೀರ್ ಅನ್ನೋ ಥರ ನಿಮಗೆ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಆಗ ಕೈ ಚೆಲ್ಲಿ ಕೂರಬೇಡಿ, ಆಗಲ್ಲ ಅಂತ. ಖಂಡಿತ ಅದು ಯೂನಿವರ್ಸಿಂದ ನಿಮಗೆ ಬಂದಿರೋ ಅಂಥದ್ದೇ, ಆ ಋಣ ಇದೆ ನಿಮಗೆ. ಕೈ ಹಾಕಿ ಪ್ಲ್ಯಾನ್ ಮಾಡಿ, ಯೂನಿವರ್ಸಿಂದ ಸಪೋರ್ಟ್ ಕೂಡ ನಿಮಗೆ ಚೆನ್ನಾಗಿ ಸಿಗತ್ತೆ. ಸೊ ಕಂಗ್ರ್ಯಾಚುಲೇಷನ್ಸ್. ಮತ್ತು ಇಲ್ಲಿ ಇಷ್ಟು ದಿನ ಕೆಲವ್ರಿಗೆ ನಿಮ್ಮ ಲೈಫಲ್ಲಿ, ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲಿ ಯಾವುದೋ ಒಂದು ಕಾಣದೇ ಇರುವಂತಹ ಶಕ್ತಿ ಕೆಲಸ ಮಾಡ್ತಾಯಿತ್ತು. ಅದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರಬಹುದು, ಸೈಕಿಕ್ ಅಟ್ಯಾಕ್ ಆಗಿರಬಹುದು, ಯಾವುದೇ ಆಗಿರಬಹುದು. ಸೊ ಇಲ್ಲಿ ಅದು ಯೂನಿವರ್ಸ್ನ ಒಂದು ದಯೆಯಿಂದ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಂಬಂಧಕ್ಕೆ ಯೂನಿವರ್ಸ್ನಿಂದನೇ ಪ್ರೊಟೆಕ್ಷನ್ ಸಿಗ್ತಾ ಇದೆ. ಹಾಗಾಗಿ ಸೊ ಇವತ್ತು ಯಾರು ಮ್ಯಾನಿಫೆಸ್ಟ್ ಮಾಡಿದರೆ ಇದು ಅಂತ ಗೊತ್ತಿಲ್ಲ, ರಿಲೇಷನ್ಶಿಪ್ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಬಂದಿದೆ. ಆ ಥರ ಯಾವುದಾದ್ರೂ ಪ್ರಾಬ್ಲಮ್ ನಿಮ್ಮ ಲೈಫಲ್ಲಿ ಫೇಸ್ ಮಾಡ್ತಾ ಇದ್ದರೆ ಖಂಡಿತ ಈ ಒಂದು ಮೆಸೇಜು ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ನಿಮ್ಮ ಲೈಫಲ್ಲಿ ಹೇಳ್ತಾ ಇದ್ದಾರೆ. ಎನರ್ಜಿನ ಕ್ಲೇಮ್ ಮಾಡಿ. ಖಂಡಿತ ನಿಮಗೆಲ್ಲ ಯಾರ್ಯಾರೆಲ್ಲ ಸಂಬಂಧದಲ್ಲಿ ತುಂಬ ನೊಂದಿದ್ದೀರ, ದೇವರು ನಿಮ್ಮನ್ನು ಹರಸಿ ಆಶೀರ್ವಾದ ಮಾಡಲಿ, ಒಳ್ಳೆ ಜೀವನ ಇನ್ನು ಮುಂದಾದರೂ ಸಿಗಲಿ ನಿಮಗೆ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ರೆಸೊನೇಟ್ ಆಯಿತು ತಿಳಿಸಿ, ಯಾರ್ಯಾರೆಲ್ಲ ರೆಸೊನೇಟ್ ಆಗಿಲ್ಲ ಖಂಡಿತ ಇದು ನಿಮ್ಮ ಪಾಸಿಟಿವಿಟಿನ ಕ್ಲೇಮ್ ಮಾಡ್ಕೊಳ್ಳಿ. ಖಂಡಿತ ಮುಂದೆ ನಿಮ್ಮ ಲೈಫು ಪಾಸಿಟಿವ್ ಆಗಿ ಬದಲಾಗಲಿ ಅಂತ ಕೇಳ್ಕೊಳ್ತಾ, thank you so much ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕೆ. Thank you, thank you, thank you so much for all your loving support. Thank you so much. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೆ ನಮಃ, ಓಂ ದುಂ ದುರ್ಗಾಯೈ ನಮಃ. Thank you.